ಅದೇ ಗ್ರಾಮದವರು ಹಾಗೂ ಮೂಡಲಗಿ ತಾಲೂಕಿನಿಂದ ಸುಣದೋಳಿ ಗ್ರಾಮದವರು ಡೊಳ್ಳಿನ ವಾದ್ಯ ಕಲಾ ತಂಡಕ್ಕ ನಮ್ಮ ಊರಿಗೆ ಸ್ವಾಗತವನ್ನು ಸಲ್ಲಿಸಿ ಅವರಿಗೆ ಆದರೂ ಮತ್ತೊಮ್ಮೆ ಮತ್ತೆ ನಮಸ್ಕಾರವನ್ನು ಸಲ್ಲಿಸುತ್ತಾ, ಈಗ ಕಮಿಟಿ ನಿರ್ಣಯ ಹೇಳುವಂತ ಹಂತ. ಈಗ ಎರಡು ಮಂದಿ ಕಮಿಟಿ ಅವ್ರು ಹುಡುಗರು ಇಚ್ಕೊಬ್ಬ ಇಚ್ಕೊಬ್ಬ ಅಂದ್ಕೊಂಡ್ರಿ. ಕಮಿಟಿ ಜಾತ್ರೆ ಕಮಿಟಿ ಅವರು ಇಬ್ಬರು ಜನ ಇಚ್ಕೊಬ್ಬ ಇಚ್ಕೊಬ್ಬ ಬರಬೇಕು. ಮತ್ತ ಎರಡೂ ತಂಡದವರು ಒಬ್ಬೊಬ್ಬರು ಈ ಕಡೆ ಕಿವಿ ಇಡ್ಬೇಕ. ಅವ ಕೇಳ್ತಾ ಅಂತ ಇವ್ ಕೇಳುವಂಗಿಲ್ಲ, ಇವ್ ಕೇಳ್ತಾ ನಾವ್ ಕೇಳೋ. ಲಾಸ್ಟ್ ಬಂದ್ ಇದು ಹೊಳ್ಳಿ ಹೆಂಗ್ರಿ ಅಂದ್ರೆ ನಾವ್ ಹೇಳಂಗಿಲ್ಲ. ಸವಾಲ್ ಹಾಕಾಕ ನಿರ್ಣಯ ಹೇಳಿ ಮುಗುದಿಂದ ಮೂವತ್ತು ನಿಮಿಷ ಟೈಮ್. ಒಂದು ಸೆಕೆಂಡ್ ಪರಕ್ ಆಗೈತೆ ಅಂದ್ರೆ ಒಂದು ಪಾಯಿಂಟ್ ಕ್ಯಾನ್ಸಲ್. ಸವಾಲ್ ನಿರ್ಣಯ ಹೇಳಿ ಮುಗಿದ್ವಿ ಅಂದ್ರೆ ಟೈಮ್ ಹಚ್ಚಿವಪ್ಪ ಅಂತಂದ್ರ ಇಲ್ರಿ ಎರಡನೇ ಚೀಟಿ ಆಟ ಬರೋದು ಲೇಟ್ ಆಯ್ತಂದ್ರು ನಾ ಕೇಳಂಗಿಲ್ಲ. ಸ್ಪರ್ಧೆ ಗೆಲ್ಲೋಕ್ಕಿಂತ ಮೊದಲ ಹೋಗಿ ಗೆರಿಗೆ ನಿಂದ್ರದು ಬಹಳ ಇಂಪಾರ್ಟೆಂಟ್. ಇನ್ನು ಎರಡನೇದು ನಿರ್ಣಯ ಹೆಂಗಪ್ಪ ಅಂತಂದ್ರ ಹೆಣ್ಣ ಗಂಡ ಹಾಡುನ ಕೇಳಗ ನೀವೇನ್ ಸಣ್ಣವರಲ್ಲ, ಮಿನಿಮಮ್ ಹದಿನೈದ ಹತ್ತ ಹದಿನೈದು ವರ್ಷ ಅದು ಹಾಡಕತ್ತಿ. ಆದ್ರ ಒಬ್ಬರು ಸಿಗಬದಲು ಬಾತ ಒಬ್ಬರು ಬ್ಯಾರೆನ ಹಾಡುದು, ಒಬ್ಬರು ಬ್ಯಾರೆನ ಹಾಡುದು ಹಂಗೆಲ್ಲ. ಯಾರ ಒಬ್ಬರ ಇದು ಹಾಡನಕ್ಕೆ ಅಂದ್ರೆ ಒಂದು ಕಬಡ್ಡಿ ಆಟ, ಒಂದ್ ಲಗೋರಿ ಇದ್ದಂಗ. ಒಬ್ಬರು ಹಿಡ್ಕೊಳಕ್ ನಿಂದಿರ್ಬೇಕು, ಒಬ್ರು ಯಾಕೆ ನಿಂದಿರ್ಬೇಕು. ಹಂಗ ನೀವು ಅವ್ರ ಗಂಡಿಂದ ಹೇಳಿದಂದ್ರ ಅವ್ರ ಗಂಡಿಂದ ಯಾವ್ದು ಹಾಡಿರ್ತಾರಲ್ಲ ಅದ್ರಾಗ ತಪ್ಪು ಹಿಡಿದು ಅದ್ರಾಗ ಕೇಳ್ಬೇಕ. ನೀವು ಹೆಣ್ಣಿಂದ ಹಾಡಿದಾಗ ನಿಮ್ಮದು ಅದನ್ನ ತಪ್ಪು ಹಿಡಿದು ಅವ್ರು ತಿದ್ದಬೇಕು. ನೀವು ಒಂದು ಬ್ಯಾರೆನ ಹಾಡುದು, ಅವ್ರು ಒಂದು ಬೇರೆ ಹಾಡುದು, ಸಂಬಂಧ ಇಲ್ದಂಗ ಒಂದು ಗೊತ್ತಿಲ್ಲದ ಹೆಸರು ಹಾಡೋದು, ಅದ್ ಎತ್ತೇರಿಗೆ ಕ್ವಾಣಕೇರಿಗೆ ಅಂದ್ರೆ ಗಾಡಿ ಚಂದ ಕಾಣಂಗಿಲ್ಲ. ಎರಡನೇದು ಸಂಧಿ ಒಂದು ಘರ್ಷಣೆ ಆಗ್ಬೇಕು, ಎಲ್ಲರಿಗೂ ತಿಳಿತಿರ್ಬೇಕು. ಸಂಧಿನ ಘರ್ಷಣೆ ನೀವು ಪುಟ ಪೇಜಿ ಪುರಾಣದಾಗ ಹಿಂಗ ಐತಿ ತಿಳಿ ಬರ್ಕೊಂಡ್ರೆ ಮುಗಿದು ಹೋತ್. ನಮಗೆ ಎಲ್ಲಿ ಸಮಸ್ಯೆ ಬರುತ್ತೆ ಅಲ್ಲಿ ಪುರಾಣ ಕೇಳ್ತೇವೆ. ಸರ್ ತಗೊಂಡ್ ಪುರಾಣ ಚೆಕ್ ಮಾಡಿ ಟೈಮ್ ವೇಸ್ಟ್ ಮಾಡೋದಾಗದಲ್ಲ. ಅವ್ರಿಗೆ ಬಂದಿಲ್ಲ ಅಂದ್ರೆ ಹೇಳ್ಬಿಡುದು, ನಾವು ಈ ಪುರಾಣದಾಗ ಕೇಳಿದ್ದೀವಿ, ಇದ್ರ ಇಂಥ ಪುರಾಣದಾಗ ಇಂಥ ಪುಟದಾಗ ಭಾಗದಾಗ ಐತಿ. ನಮಗ್ ಸಮಸ್ಯೆ ಬತ್ತಂದ್ರೆ ಬುಕ್ಕಿಸ್ಕೋತೀವಿ, ಸಮಸ್ಯೆ ಬರ್ಲಿಕ್ಕಂದ್ರೆ ಪಾಸ್. ಇನ್ನು ಸವಾಲಿಂದ ಹೆಂಗಪ್ಪ ಅಂತಂದ್ರೆ ಸವಾಲು ಕೊಟ್ಟಿಂದ ಐದು ಗಂಟೆ ಮಟ್ಟ ಟೈಮ, ಐದು ಗಂಟೆ ಒಳಗ ಸಿಕ್ಕಟ್ಟು ಕೊಡಬೇಕು. ಐದು ಗಂಟೆ ಮುಂದೆ ಒಂದೇ ಸೆಕೆಂಡ್ ಆಗುತ್ತದೆ, ಉತ್ತರ ತಗೊಳಂಗಿಲ್ಲ. ಮತ್ತೆ ನಿಮ್ಮ ನಿಮ್ಮ ಪುರಾಣ ಒಂದು ನೂರ ನಲವತ್ತು ಪುರಾಣ ಒಡೆಯರು ಬರೆದಂತವು ನಲವತ್ತು ಒಂದು ಪುರಾಣಗಳನ್ನ ತಗೊಂಡ ಪೇಜ್ ಮ್ಯಾಗ ಇರಬೇಕು. ನಮಗ್ ಡಬಲ್ ಸೆಟ್ ಅದಾವ ಅಂದ್ರೂ ತಗೊಳಂಗಿಲ್ರಿ. ನಿಮ್ಮ ಒಂದು ನೂರ ನಲವತ್ತೊಂದ ಬುಕ್ ಇರ್ಬೇಕಿಲ್ಲಿ, ಒಂದು ನೋಟ್ ಬುಕ್ ಸಹಿತ ಇರುವಂಗಿಲ್ಲ. ಅರ್ಥ ಆಕೈತ್ರಿ? ಇಲ್ರಿ, ನಾವ್ ಇಬ್ಬರು ಮಂದಿ ಹುಡುಕಾಡ್ದಿತ್ತು ಭವಿಷ್ಯ ಪುರಾಣ ಒಂದೇ ಭಾಗದಾಗ ಇಬ್ಬರು ಮಂದಿ ಹುಡುಕಾಡ್ತಾವ, ಅದೇನ್ ನಡೆಯಂಗಿಲ್ಲ. ಹೌದು, ಹುಡುಕಾಡ್ದವ್ರ. ಮತ್ತೆ ಇನ್ನೊಂದ್ ಏನಪ್ಪಾ ಅಂತಂದ್ರೆ ಕಮಿಟಿ ಅವ್ರು ಹೇಳಕತ್ತಾರ, ಒಬ್ಬ ಗುರು ಒಬ್ಬ ಶಿಷ್ಯ, ಶಿಷ್ಯ ಹಾಡ್ಬೇಕು, ಗುರು ಉತ್ತರ ಕೊಡ್ಬೇಕತ್ತಾರ. ಎರಡೂ ಮೇಲೆ ಅಭಿಪ್ರಾಯ ಅಂದ್ರೆ ಒಬ್ಬ ಒಬ್ಬ ಹುಡುಕಾಡುದು, ಒಬ್ಬ ಹಾಡುದು.
ಒಬ್ಬರು ಹಾಡೋದು, ಒಬ್ರು ಹುಡುಕ್ಯಾಡೋದು, ಎರಡೂ ಮೇಲೆ ಅಭಿಪ್ರಾಯ ಕೇಳತ್ತಿದ್ವಿ. ಇದನ್ನ ಕೇಳ್ಕೊಂಡ್ ಹೇಳತ್ನ ಹೇಳಿ ಕಮಿಟಿ ಅವ್ರಿಗೆ. ಅಂದ್ರ ಕಲ್ಸಿದ ಗುರು ಒಬ್ಬಿರ್ತಾನ, ಅವ ಬಂದಿರ್ತಾನ, ಯಾರ ಯಾರ ಗುರು ಇದ್ರು ಬಂದಿರ್ತಾನೋ, ಒಬ್ಬ ಶಿಷ್ಯ ಹಾಡ್ತಿರ್ತಾನೆ. ಅವ ಒಬ್ಬ ಕವಿ ಮಾಡಿ ಒಬ್ಬ ಹಾಡಂದ್ರ ಅವ ಮ್ಯಾಗ ಹಾಡುವಂತ ತಳಗ್ ಹುಡುಕ್ಯಾಡ್ಬೋದು, ಏನ್ ಒಬ್ಬ ಮಾಡ್ಬೋದು, ಅವ ಸೂರ್ತಾನ್ ತೋರ್ಸ್ಬೇಕಾರ. ಒಬ್ಬ ಹುಡುಕ್ಯಾಡುತ್ತಾಗ ಒಬ್ಬ ಮ್ಯಾಗ ಹಾಡೋದ. ನೂರ ನಲವತ್ತೊಂದು ಬುಕ್ಕಿನೊಳಗ ನಿಮ್ಮದು ಒಪ್ಪಿಗೆ ಇತ್ತುಪ ಎರಡು ಮೇಲೆ ಹಾಡುತ್ತಂದ್ರ ನಾ ಕೇಳ್ಕೊಂಡನ ಅವ್ರನಿಗೆ. ಹಾಡೋರು ಒಬ್ರ, ತೆಳಗಿನವ್ರೊಬ್ರ, ಗುರು ಶಿಷ್ಯ ಇಬ್ರ ಆದ್ರ ಇಬ್ರು ಮಂದಿ ಮಾಡ್ಬೋದು. ಮಾಡ್ತೀರಿ? ಹಾಡವ್ರು ಅದೇ ಹೇಳತ್ತೇನ್ರಿ ನಾ, ನೀವು ಶಿಷ್ಯ ಗುರು ಇಬ್ರು ಕೂಡ ಕುಸ್ತಿ ಮಾಡ್ಬೋದು. ಮೂರನೇದವ್ರ ಎಂಟ್ರಿ ಇಲ್ಲ. ಆಯ್ತು, ಆಗಾಮಿ ಇಬ್ಬರು ಮಂದಿ ಆಯ್ಕೆ ಆಡ್ಬೇಕು ನೋಡು. ಇಲ್ಲ ಬುಕ್ ಬಾಳ ಅಂದ್ರೆ ನೋಡಿ, ಅವ್ರಿಗೂ ಅದಾನೆ ನಿಮಗೂ ಅದಾನೆ, ನ್ಯಾಯ ಬೇರೆ ಇಲ್ಲ. ಅಲ್ಲ, ಅವ್ರಿಗೂ ಅಷ್ಟ ನಿಮಗೂ ಅಷ್ಟ. ಒಬ್ಬರ ತಲೆ ನೂರ ನಲವತ್ತೊಂದು ಬುಕ್ ತಗೊಂಡು ಒಬ್ಬರು ಇರ್ಬೇಕು, ಈಚೆ ಕಡೆ ಈಚೆ ಒಬ್ರು ಒಬ್ಬರು ಇರ್ಬೇಕು. ಒಡೆಯರು ಬರ್ದಂತ ಬುಕ್ಕ ಒಬ್ಬೊಬ್ಬರೇ ಒಪ್ಕೋತಾರೆ ಅಂದ್ಕೊಂಡ ನಮ್ಮದೊಂದು ಇದನ್ನ ನಿಮ್ಗೊಂದಿದ ಬಾ ಒಂದು ಬುಕ್ಕಿಗೆ ಒಂದ್ ಸವ ಇದ ಸೆಟ್ಟಿಗೆ ಒಂದ್ ಸವಾಲ್. ಶಿವದಾಗ ಒಂದ್ ಮಾಡ್ತಾರೆ, ಭವಿಷ್ಯದಾಗ ಒಂದ್ ಮಾಡ್ಬೇಕು, ಭವಿಷ್ಯದಾಗ ಒಂದ್ ಮಾಡ್ತಾರೆ, ಸ್ಕಾಂದಾಗ ಮಾಡ್ಬೇಕು, ಸ್ಕಾಂದ ಬಿಟ್ರೆ ನಾಳೆ ಹಿಂಗ ಹೋಗ್ಬೇಕು. ಎಲ್ಲಾ ಕಡೆ ಹಾಕೊಂಡ ಹೋಗ್ತಂದ್ರೆ ಆಯ್ತು. ನಿಮ್ ನಿಮ್ ಬುಕ್ ತಗೊಂಡ್ ಹೋಗಿ ನಿಮ್ಮ ಮಾಸ್ತರ್ಗಳು ಬರ್ರಿ. ಬುಕ್ಕಿಗೆ ಒಂದ್ ಸವಾಲ. ಸವಾಲ್ ಹೆಂಗ ತೆಗಿಬೇಕಪ್ಪ ಅಂತಂದ್ರ ಐದು ಸವಾಲ್, ಐದು ಶಬ್ದ ಬರುವಂತ ಸವಾಲ್ ತೆಗಿಬೇಕು. ಐದು ಶಬ್ದ ಕಂಪಲ್ಸರಿ ಬರಬೇಕು. ಫಸ್ಟ್ ಕ ಲಾಸ್ಟ್ ಕ ಶಬ್ದ ಇದ್ದಂಗ ಇರಬೇಕು. ನಡು ಮೂರು ಅಡಕ್ ಮಾಡ್ರಿ, ಎರಡ ಮಾಡ್ರಿ, ಒಂದ ಮಾಡ್ರಿ. ಅಲ್ಪಿರಾಮ ಕಾಮ ಬರ್ಲಿ ಕರ ಬಿಡ್ಲಿ, ನಾವ್ ಬಂದತ್ತ ಕೇಳಂಗಿಲ್ಲ, ಇಲ್ಲತ್ತ ಕೇಳಂಗಿಲ್ಲ. ಮತ್ತೆ ಇನ್ನೊಂದು ಆ ಈ ಇತ್ತಂದ್ರೆ ಅದು ಶಬ್ದ ಆಗಂಗಿಲ್ಲ. ನಾನು ಇತ್ತು ನೀನು ಇತ್ತು ಅವು ಶಬ್ದ ಆಗ್ತಾವ. ನಮಗ ಶಬ್ದ ಪ್ರಕಾರ ಹಂಗ ಗೋಚರ ಆಗತ್ತೆ, ಹಿಂಗ ಆಗತ್ತೆ. ನಮಗ ಅಕ್ಷರ ಪ್ರಕಾರ ಅಡಕ್ ಬಂದ್ರ ಮುಗಿದು ಹಿಂದಾಗಡೆ ಜಗಳ ಮಾಡ್ಕೋತ ಕೊಂಡಂಗಿಲ್ಲ ಯಾರು. ನಿಮ್ಮ ಮೊಬೈಲ್ಗಳನ್ನ ಹಾಡೋರು ಹೊತ್ತು, ತೆಗಿನ ಮಾಸ್ತರ್ಗಳ ಹೊತ್ತು ಎಲ್ಲಾ ಕಟ್ಟಿ ಮ್ಯಾಗ ಕಟ್ಟಬೇಕು. ಒಂದ ಮೊಬೈಲ್ ಸಿಕ್ತಪ್ಪ ಅಂತಂದ್ರೆ ನಿರ್ಣಯ ಎಲ್ಲ ಉಲ್ಟಾ. ನಾವ್ ಆರು ಹೊಡೆದ್ರು ಅವ್ರು ಒಂದ ಹೊಡೆದಾರ ಅಂದ್ರುನು ಫೋನ್ ಸಿಕ್ಕಿತ್ತಂದ್ರೆ ನಾವ್ ಆ ಕಡೆ ಕೂಡ ಅವ್ರ, ನಿಮಗಾದ್ರೂ ಅಷ್ಟ ಅವ್ರಿಗಾದ್ರೂ ಅಷ್ಟ. ಈ ತೆಳಗಿನ ಮಾಸ್ತರ್ಗಳು ಕವಲ ಮಾಡಕ್ ಒಬ್ಬೊಬ್ಬರು ಕಮಿಟಿ ಅವ್ರನ್ನ ಎಕ್ಸ್ಟ್ರಾ ತಗೊಂಡಿವಿ ನಾವು. ಕಮಿಟಿ ಅವ್ರನ್ನ ಆ ಮಾಸ್ತರ್ ಅಂತ ಫೋನ್ ಇರುವಂಗಿಲ್ಲ. ಪುರಾಣದಾಗ ಅವ್ರು ಬೇರೆ ಕಡೆ ಕಾಲ್ ಮಾಡಕ್ ಹೋಗ್ಯಾರತ್ತಂದ್ರುನು ಅವ್ರ ಜೋಡಿ ಅವ್ರು ಹೋಗಿ ಬರ್ತಾರ, ಅವ್ರು ಕರ್ಕೊಂಬಂದು ಕೂಡಿಸ್ತಾರ.
ಇಷ್ಟೈತಿ. ಇನ್ನ ಏನಾರ ಸಮಸ್ಯೆ ಇದ್ರು ಇಲ್ಲಿ ಕೇಳಿ ಹೇಳ್ತೇವೆ. ಇಬ್ಬರು ಮಂದಿ ಕೇಳ್ಬೋದು, ನಿಮ್ಗೆ ಏನ್ ಬೇಕಾಗೈತಿ ಅದ್ ನೀವು ಕೇಳ್ಬೋದು, ಅವ್ರ ಬೇಕಾ ಅವ್ರು ಕೇಳ್ತಾರ. ನೋಡ್ರಿ, ಬಾಳ ಅಂದ್ರೆ ದಾಲನ್ ಸಡೈತೇನ್ರಿ ಅದ? ಇಲ್ಲ, ಸೆಟ್ಟಿಗೆ ಒಂದ್ ಆಗತ್ತಿಲ್ಲ, ನಾವ್ ಕೇಳ್ಕೊಂಡ್ ಯಾಕ ಏನ್ರಿ? ಇಲ್ಲ, ಬುಗ್ಗಿ ಒಂದ್ ಸಾಲ್ ಒಡೆಯರ್ಬೇಕು ಎಲ್ಲ ಕಾಪಿನಾಗ ಏನವ ನಿಮ್ ಕೈಯಾಗ ಸಿಕ್ಕ ಲೆಗ್ಗಿನ ಪತ್ರ ಆಗಿ ಆಗೋಲ್ಲ ಬಹುಶಃ ಎರಡು ಮೇಣವ್ರಿಗೆ ಅಷ್ಟು ಈಸಿಯಾಗಿ ಅದೇನ್ ಮತ್ತೆ ಒಂದ್ ತಾಸಿನ ಸವಾಲ್ ಹೊಡಬೇಕು ಕೂತ್ರ ನಮ್ಮ ಮಂದೆಲ್ಲ ಎದ್ದು ಹೋಗ್ಬೇಕನ್ನ ಅದೇನ್ ಸಮಸ್ಯೆ ಇಲ್ಲ. ಆ ಅವ್ರಿಗಿಬ್ಬರನ್ನ ನಿಮ್ಗೆ ಒಬ್ರಿಗೆ ಕೊಡೋದೇನೋ ಇಲ್ಲ, ಎರಡು ಮಂದಿ ಅಷ್ಟೇ ಮಾಡೋದು. ನಿಮಗೆ ಕೇಳೋದ್ರಿ ಟೈಮ್ ಹಚ್ಚೋನು ಏನ್ ಮಾಡ್ರಿ? ಅದೇ ಬರ್ತು,
ಮೈಕ್ ಮೈಕ್ ಇಲ್ರಿ, ಇಲ್ಲಿ ಒಬ್ಬರ ಕುಂಡಿರ್ಬೇಕು. ನೀವು
ನಾವ ಬರ್ ನಾವ ಬರ್ತೇನ್ರಿ.
ಯಾಕಂದ್ರೆ ನಮ್ದೇನು ಸಮಸ್ಯೆ ಹೇಳಿ ಇದು ಹೇಳ್ಬೇಕ್ರಿ.
ಆ ನಮ್ಮ ಕಮಿಟಿ ಹುಡುಗರದ್ ಹೋಗಿ ಮತ್ ನಮ್ಮ ಜೋಡಿ ಹಾಡು ಹುಡುಗರಿಗೆ ಸಪೋರ್ಟ್ ಮಾಡ್ತಾರ.
ಫೋಟೋ ಹೊಡೆದು ಮತ್ತೆ ಬೇರೆ ಕಡೆ ಬಿಟ್ಟು ಹಂಗೆ ಸಮಸ್ಯೆ
ಅವ್ರ ತಕೋ ಫೋಟೋ ಇಲ್ಲಪ್ಪ, ಅವರು ಕೂತಿರ್ತಾರ, ಅವ್ರು ಹೋಗುತ್ತಾಗ ಕರ್ಕೊಂಡ್ ಹೋಗ್ರ ಯಾರ.
ಸರ್. ನಾ ಏನು ಹಾಟೇನ್ರಿ ನಾನು ಅಂದಂಗೆ
ನನಗೆ ಹೇಳ್ತನ ಕೇಳು, ನಾನ್ ನಂದೊಂದು ವಿನಂತಿ ಕೇಳ. ನನಗೆ ಸ್ವಲ್ಪ ನಾ ಬರಬಾರ್ದಾಗಿತ್ತು, ಯಾಕಂದ್ರೆ ಆರಾಮಿಲ್ಲ ಅಂದ್ಕೊಂಡು ನಾ ಬಿಡಾವಿದ್ನಿ, ಬೇರೆದವ್ರು ಕಳ್ಸಾವಿದ್ನಿ. ಈ ತೋಟಕ್ಕೆ ನಾವು ಬಡ್ಡಿದ್ದ ಮಾಡ್ತೇವೆ ಗೊತ್ತಿದ್ದ ಕಾಲಕ್ಕ ನಿಮ್ಮನ್ನ ಬಿಟ್ರೆ ನಾ ಮಾಡ್ಸಂಗಿಲ್ಲ ಬಂದಾನ. ಸುಮ್ಮ ಅವ್ರು ನಮ್ಮ ಹಾಡು ಹುಡುಗರ ನಿಮ್ ಜೋಡಿ ತಿರುಗಾಡ್ದಾರ್ದಾರ. ಅವ್ರ ಸಾಲಿನೂ ಕಲ್ತಿಲ್ಲ, ನೀ ಪುರಾಣ ಕೊಟ್ರೆ ಯಾವ್ದು ಹೇಳಂಗಿಲ್ಲ ಅವ್ರ.
ಬೇಡ ಬೇಡ, ನೀವು ಒಬ್ಬರ
ಇಬ್ರ
ಇಬ್ಬರ ಕೂತ್ಬಿಡ್ರಿ. ನೀವು ನೋಡ್ರಿ, ಅಲ್ಲಿ ಮಾಸ್ತರ್ ಒಬ್ಬರು ಇರ್ತಾರೆ, ನೀವು ಒಬ್ಬರು
ಇಲ್ಲ, ಅವ್ರ ಕಮಿಟಿ ಅವ್ರು ಇಬ್ಬರು ಮಂದಿ ಇರ್ತಾರಲ್ಲ, ಆಚೆಕೊಬ್ರು ಇರ್ತಾರ, ಕಮಿಟಿ ಅವ್ರು ಇಚ್ಕೊಬ್ರು ಇರ್ತಾರ.
ಬೇಡ್ರಿ. ನಮ್ಗೆ ಸಮಸ್ಯೆ ಆಗೈತ್ರಿ, ಅದು ಬೇಡ ಬೇಡ, ಅದು ನೀವು ಒಬ್ರು.
ಆಯ್ತು ಆಯ್ತಲ್ಲಪ್ಪ, ನಾ ಒಬ್ಬ ಇರ್ತಂತ. ಆ ನೀವು ನಮ್ಮನ್ನ ಹಚ್ಚಲ್ಲ ರೀಕ. ಇಲ್ಲ, ಕೈಯನ್ನ ಗಡಿಯಾಳಕ್ ಮೊಬೈಲ್ ಕೊಡ್ಸ್ಕೊಂಡ್ರಿ. ಆಯ್ತು, ನೀವು ಕಮಿಟಿ ಅವ್ರ ಯಪ್ಪ ತಮ್ಮಣ್ಣ ಮಾಸ್ತರ್ ಭಂಡಾರ ತಗೊಂಬ. ನೂರ ನಮ್ಗೆ ಎಷ್ಟು ನೂರು ರೂಪಾಯಿ ನಾವ್ ಹಿಡ್ಯಾಕ್ ಬಂದು ತುಡು ಮಾಡೋರ್ ಹಿಡ್ತಾನ. ಅದನ್ನ ತೋರ್ಸ್ ನನಗ.
ಅದಕ್ಕೆ ಈ ಎರಡೂ ಮ್ಯಾಲ ಅಂದ್ರೆ ಎರಡು ಕಣ್ಣು ಇದ್ದಂಗ, ಎರಡೂ ಮ್ಯಾಲ ಅಂದ್ರ ಇದು ನಮಗ ಒಂದು ತಾಯಿ ತಂದೆ ಸಮ. ಈ ಎರಡೂ ಮ್ಯಾಲ ಅಂತಂದ್ರ ಎರಡೂ ಮ್ಯಾಲಿಗೆ ಅನ್ಯಾಯ ಮಾಡದ ಎರಡೂ ಮ್ಯಾಲವನ್ನ ಒಂದೇ ರೀತಿ ನೋಡ್ಕೊಂಡು ಹೋಗ್ತೀವಿ, ಒಂದೇ ರೀತಿ ನಿರ್ಣಯ ಕೊಡ್ತೇವೆ ತಿಳ್ಕೊಂಡು ನಾವ ತಾಯಿ ದೇವಿ ಲಕ್ಕ ಮುಂದೆ ಒದೆಯುವುದು ಮತ್ತು ಕಪಿಲ ಭಂಡಾರ ನಮ್ಮ ಕೈಯಾರನ್ನ ಹಚ್ಕೊಳ್ತದ್ದು. ಇನ್ನು ಕಮಿಟಿ ಅವರಿಗೆ ಇನ್ನು ಮೂವತ್ತು ನಿಮಿಷನೊಳಗೆ ಇಬ್ರು ಮಂದಿ ಸವಾಲ್ ಚೀಟಿ ತಂದು ಕೊಡಬೇಕು. ಹತ್ತತ್ತು ಸವಾಲ.
ಗಪ್ರೆ
ಎರಡು ಇಪ್ಪತ್ತೊಂದು ಆಗೈತಿ, ಎರಡು ಐವತ್ತೊಂದಕ್ಕೆ ಸವಾಲ್ ಇಬ್ಬರು ಮಂದಿ ತಂದು ಕೊಡ್ಬೇಕು. ಸಂದ ಚಲ ಮಾರು. ನಿಮ್ಮ ಗಡಿಯಾಳ, ನಿಮ್ಮ ಬಿಲ್ಟೂತ, ನಿಮ್ಮ ಮೊಬೈಲ್ ಏನಾರು ಸಿಕ್ಕು ಪಾತ್ರ ಮ್ಯಾಗಿನ ಮತ್ತೆ ಇನ್ನೊಂದು ಮ್ಯಾಗ ಎಟ್ಟ ಮಂದಿ ಇರ್ತಾರೆ ಲೆಕ್ಕ ಕೊಡ್ರಿ.
ಎಲ್ಲ ಮೊಬೈಲ್ ಸ್ವಿಚ್ ಆಫ್ ಆಗ್ಬೇಕ.
ಈ ಕ್ಯಾಮ್ರಾ ಐತಿ ವಾಟ್ಸಪ್. ಆ ಗಡಿಯಾಳ ಎಲ್ಲ ಹುಚ್ಚಿಡ್ರಿ, ಅಂತ ಟೈಮ್ ಐತಿ, ಟೈಮ್ ಕೇಳ್ರಿ ಹೇಳ್ತೀವಿ. ಎಲ್ಲರೂ ಗಡಿಯಾಳ ಹುಚ್ಚಿಡ್ರಿ, ಯಾರ ಕೈಯಾಗ ಗಡಿಯಾಳ ಇಟ್ಕೊಳಕ್ ಹೋಗ್ಬೇಡ್ರಿ.
ಮಾದ
ನೀವು ಇಟ್ಕೋಬೇಡ್ರಿ, ನೀವು ಇಟ್ಕೋಬೇಡ್ರಿ.
ಮಾದ
ಬಿಲ್ಟೂತದ ಮತ್ತೆ ಏನದಾವು ಅಲ್ಲ, ಇನ್ನ ಅವ್ರ ಕಡೆ ಇದ್ರು ಹೇಳ್ರಿ, ಯಾಕೆ ನಿಮ್ಮ ಕಡೆ ಇಲ್ಲ ಅವ್ರ ಕಡೆ ಇರೋದು ಹೇಳ್ರಿ. ಅದಕ್ಕೆ ಕೈಯಾನ ಗಡಿಯಾಳ ಎಲ್ಲ ಬಿಚ್ಚಿಡ್ರಿ. ಹ್ಮ್ ಕೈಯಾನ ಗಡಿಯಾಳ ಎಲ್ಲ ಬಿಚ್ಚಿ ಕೊಟ್ಟು ಬಿಡ್ರಿ, ಇಲ್ಲ ನಿಮ್ ಗಾಡಿಯಾಗ ಕಟ್ಟಿಡ್ರಿ.
ಒಂದ್ ಪಿಶೋ ಮಾಡ್ತಾಳ ಅವ್ರಿಗೆ, ಹಾಕೋತಾಳ್ರಿ ಅವ್ರಿಗೆ.
ಮೊಬೈಲ್ ಚೆಕ್ ಮಾಡಕ ಆಚೆ ಕಡೆ ಅವ್ರ ಕಮಿಟಿ ಅವ್ರು ಇಸ್ಕೊಡ್ಬೇಕು, ಕರ್ಕೋತನಪ್ಪನ
ಸಾಕ್ರೆ ಕಟ್ಟಿದ್ವಪ್ಪ, ನಾವೇನ ಬ್ಯಾರೆದವ್ರಿಲ್ಲ ನಾವ.
ನೋಡಪ್ಪ, ಹೋಗು ತಳಕ ತೆಳಗೆ ಇಳಿಸ್ಬೇಕು. ಇಳಿಸ್ಬೇಕಾದ್ರೆ ಅದಕ್ಕೆ ಇಬ್ಬರು ಮಂದಿ ಕಮಿಟಿ ಅವ್ರು ತಗೊಂಡು ಅದನ್ನ ಮಾಡ್ತೀವಿ. ನಿಮ್ ಹೇಳಿ ಕೆಲ್ ಕೇಳ್ದಂಗ ಮಾಡಕ್ಕೇನ ಕೈ ಇನ್ನು ದನ ಕಾಲ ಬಂದಿಲ್ಲ, ನಾವು ಹದಿನೈದು ಇಪ್ಪತ್ತು ವರ್ಷ ರಾಜನೀತಿ ಮಾಡೇ ಬಂದು ಕೊಂಡು ತೆಳಗ ಅದನ್ನ ನೋಡಿ ತಕೊಂಡು ತೆಳಗ ಅವೆಲ್ಲಿ ಫೋನ್ ಬರ್ತಾವ, ಎಲ್ಲಿಂದ ಬರ್ತಾವ, ಹೆಂಗ್ ಹೋಗ್ತಾವ, ಯಾವ ಟೈಮ್ ಬರ್ತಾವ, ಅದನ್ನ ನೋಡಕ ಇಬ್ಬರು ಮಂದಿನ ಕಲ್ತೇವೆ ನಾವು.
ನಾನು ಭಾಳ ತಪ್ಪ
ಒಬ್ಬನ ಕೂಡಿಸ್ತಾನ, ನಾನು ಹೋಗ್ಕನ. ತೆಳಗ್ ಹೋಗ್ಬೇಕಾದ್ರ ಇಬ್ಬರು ಮಂದಿ ಕರ್ಕೊಂಡು ಹೋಗ್ಬೇಕು. ಕಮಿಟಿ ಅವ್ರು ಒಬ್ರು ಇಬ್ಬರು ಮಂದಿ ಅವ್ರದಲ್ಲ, ಒಬ್ಬನಿಗೆ ಕುಣಿಸ್ತಾನ, ನಾ ಬರ್ತೇವೆ ಇಬ್ಬರು ಅಂತ ಸಂಚಾಲ ಮಾಡ.
ಮೊಬೈಲ್ ಸಿಕ್ಕ ನೋಡ ಅವ್ರಿಗೆ. ಮೊಬೈಲ್ ಹಿಂದ್ ಬಾದ್ ಸಿಕ್ಕರ ಅದು ಹಿಡ್ಕೊಂಡಾರ ಫೇಲ್ ಆಕಾರ ಅವ್ರ. ಮಾಧವ ಮೊಬೈಲ್ ಸಿಕ್ಕ ಮೊಬೈಲ್ ಯಾಕೆ ಸಿಕ್ಕೊಂಡಿಲ್ಲ?
ಹಾಲ್ ಹಾಲ್.